ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ರೆಸಿಪಿ ನಿಮಗೂ ಗೊತ್ತಾಯಿತು, ಹೊತ್ತು ಶಾವಿಗೆ ಹಾಗೂ ಕಾಯಿ ಹಾಲು. ಅಬ್ಬಾ, ಈ ಹೆಸರು ಕೇಳಿದ ತಕ್ಷಣವೇ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಈ ಅಡುಗೆ? ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಸಹ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಇದನ್ನು ಮಾಡಲಿಕ್ಕೂ ಸಹ ಹೆಚ್ಚಿನ ಸಮಯ ಏನು ಬೇಕಾಗಿಲ್ಲ. ಹಾಗಿದ್ರೆ ಇವತ್ತಿನ ರೆಸಿಪಿಯಲ್ಲಿ ಹೊತ್ತು ಶಾವಿಗೆ ಹಾಗೂ ಕಾಯಿ ಹಾಲು ಮಾಡೋದು ಹೇಗೆ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಎಲ್ಲ ನಾವು ನೋಡೋಣ ಬನ್ನಿ. ನೋಡಿ, ನೋಡ್ತಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಈ ರೆಸಿಪಿ. ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಈ ರೆಸಿಪಿನ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಾಯಿ ತುರಿದಿಟ್ಟಿದ್ದೀನಿ, ಒಂದು 6 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ನಾವು ಕಾಯಿ ಎಷ್ಟು ತೊಗೊಂಡಿದ್ದೀವೋ ಅದ್ರ ಮುಕ್ಕಾಲು ಭಾಗದಷ್ಟು ಬೆಲ್ಲ ಬೇಕಾಗುತ್ತೆ. 1 ಟೇಬಲ್ ಸ್ಪೂನ್ ಗಸಗಸೆ, 2 ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು. ಮೊದಲಿಗೆ ನಾವು ಕಾಯಿ ಹಾಲು ರೆಡಿ ಮಾಡ್ಕೊಳ್ತಾ ಇರೋದು ಇಲ್ಲಿ. ಮೊದಲಿಗೆ ಇಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಈಗ ಇದಕ್ಕೆ ಗಸಗಸೆ ಹಾಗೆ ಕಡಲೆಪಪ್ಪನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದಿಟ್ಕೊಂಡಿದ್ದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ಮೊದಲಿಗೆ ನಾವಿಲ್ಲಿ ಕಾಯಿ ತುರಿನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಮೆತ್ತಗೆ ಪೇಸ್ಟ್ ಮಾಡ್ಕೊಳ್ಳಿ. ಆನಂತರ ಇನ್ನೊಂದು ಚಿಕ್ಕ ಜಾರ್ಗೆ ನಾನು ಕಡಲೆಪಪ್ಪು ಹಾಗೆ ಗಸಗಸೆಯನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಸ್ಟವ್ ಮೇಲೆ ನೋಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ರುಬ್ಬಿಟ್ಕೊಂಡಿರೋ ಅಂಥ ಕಾಯಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಸಹ ಇದಕ್ಕೆ ಹಾಕಿದೆ. ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ, ತುಂಬ ನೀರಾಗೂ ಇರಬಾರ್ದು. ಆನಂತರ ಇದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲವನ್ನು ಉಳಿಸ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ. ಆನಂತರ ಇದಕ್ಕೆ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಗಸಗಸೆ ಮತ್ತು ಕಡಲೆಪಪ್ಪು ಹಾಕಿ ಪೇಸ್ಟ್ ಮಾಡಿದ್ವಲ್ಲ, ಆ ಪೇಸ್ಟ್ ಇದಕ್ಕೆ ಹಾಕ್ಕೊಂಡು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೇನಾದರೂ ಒಂದು ವೇಳೆ ನಮಗೆ ಕಡಲೆಪಪ್ಪು ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂದರೂ ಸ್ಕಿಪ್ ಮಾಡ್ಬೋದು. ಇದು ಕಾಯಿ ಹಾಲು ಒಂದು ಸ್ವಲ್ಪ ದಪ್ಪ ಬರಲಿ ಅಂತ ಹಾಕಿರೋದಷ್ಟೇ. ಈಗ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಈ ರೀತಿಯಾಗಿ ಒಂದು ಕುದಿ ಬರೋವರೆಗೂ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ಆನಂತರ ಸ್ಟವ್ ಆಫ್ ಮಾಡಿಕೊಂಡ್ರೂ ಸಾಕು. ಯಾಕಂದರೆ ಇದು ಹುಕ್ಕಿ ಕೆಳಗೆಲ್ಲ ಹರಿದ್ರೆ ಅದರ ಟೇಸ್ಟ್ ಎಲ್ಲ ಹೊಟ್ಟೋಗುತ್ತೆ. ಹಾಗಾಗಿ ಕಡಿಮೆ ಹುರಿಯಲ್ಲೇ ಇಟ್ಕೊಳ್ಳಿ. ಈ ರೀತಿ ಒಂದು ಹುಕ್ಕಿ ಬಂದಮೇಲೆ ಒಂದು 2 ನಿಮಿಷ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಆನಂತರ ಸ್ಟವ್ ಆಫ್ ಮಾಡ್ಕೊಳ್ಳೋದಷ್ಟೇ. ಈಗ ಕಾಯಿ ಹಾಲು ರೆಡಿ ಆಯಿತು. ಈಗ ಇಲ್ಲಿ ಒತ್ತು ಶಾವಿಗೆ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟಿಂದ ಮುದ್ದೆ ಮಾಡ್ಕೊಳ್ಳಿಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪ ಅಕ್ಕಿ ಪುಡಿನ ಉದುರಿಸಿದ್ದೆ. ಈಗ ಈ ರೀತಿ ನೀರು ಕುದಿಯೋವಾಗ ಅಕ್ಕಿ ಹಿಟ್ಟು ಒಂದೇ ಸರಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ರಾಗಿ ಮುದ್ದೆ ಹೇಗೆ ತೊಳಸ್ಕೊಳ್ತೀವೋ ಅದೇ ರೀತಿಯಾಗಿ ಹಿಟ್ಟಿನ ಕೋಲಿಂದ ನಾನು ತೊಳಸ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಒಂದೇ ಸರಿ ಹಾಕೋ ಹಾಗಿಲ್ಲ, ನಿಮಗೆ ಮಾಡೋವಾಗಲೇ ಗೊತ್ತಾಗುತ್ತೆ ಗಟ್ಟಿ ಆಗ್ತಿದೆಯಾ ಮೆತ್ತಗಿದೆಯಾ ಅನ್ನೋದು.
ಈಗ ಅದನ್ನು ಕೆಳಗಿಳಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ತೊಳಸ್ಕೊಳ್ತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಮುದ್ದೆ ಎಲ್ಲ ಚೆನ್ನಾಗಿ ತೊಳಸ್ಕೊಂಡ್ಮೇಲೆ ಪುನಃ ಸ್ಟವ್ ಮೇಲೆ ಇಟ್ಟಿದ್ದೀನಿ. ನೋಡಿ, ಕೈಗೆ ತೊಗೊಂಡ್ರೆ ನಾವು ಈ ರೀತಿ ಅಂಟ್ಕೊಳ್ಬಾರ್ದು. ಆ ರೀತಿ ಅಂಟ್ಕೊಳ್ದಿರ ಇದ್ದರೆ ಪರ್ಫೆಕ್ಟಾಗಿ ಚೆನ್ನಾಗಿದೆ ಅಂತ. ಅಂಟ್ಕೊಳ್ತಿದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಬೇಕಾಗುತ್ತೆ ಅಂತ ಅರ್ಥ. ಈಗ ಇದನ್ನು ನಾನು ಪ್ಲೇಟ್ ಮುಚ್ಚಿಟ್ಟು ಒಂದು 7ರಿಂದ 8 ನಿಮಿಷಗಳ ಕಾಲ ಸ್ಟವ್ ಕಡಿಮೆ ಉರಿಯಲ್ಲಿಟ್ಕೊಂಡು ಇದನ್ನು ನಾನು ಬೇಯಿಸ್ಕೊಂಡು ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಅದೇ ಥರ ಸಾಫ್ಟಾಗಿ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ನಾನಿಲ್ಲಿ ಮಣೆ ಮೇಲೆ ಹಾಕಿದ್ದೀನಿ ನೋಡಿ. ಕೈ ಸ್ವಲ್ಪ ತುಪ್ಪದಲ್ಲಿ ಹದ್ಕೊಂಡು ಇದನ್ನೆಲ್ಲ ಮೊದಲಿಗೆ ಈ ರೀತಿ ಸಾಫ್ಟಾಗಿ ಮಾಡಿಕೊಂಡು ಮುದ್ದೆ ಶೇಪಿಗೆ ಮಾಡ್ಕೊಳ್ಳಿ. ಆ ನಂತರ ಮುದ್ದೆ ಶೇಪಿಂದ ಈ ರೀತಿಯಾಗಿ ನೀವು ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ನನಗಿಲ್ಲಿ ಕೈ ಸುಡ್ತಾ ಇದೆ, ಸೊ ಹಾಗಾಗಿ ಬೇಗ ನಾನು ಪಾತ್ರೆಗೆ ಇಟ್ಬಿಟ್ಟೆ, ಇಲ್ಲಾಂದರೆ ನಿಮಗೆ ತೋರಿಸ್ತಾ ಇದ್ದೆ. ಇದೇ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಸಾಫ್ಟಾಗಿ ನಾದ್ಕೊಳ್ತಾ ಕೈಯನ್ನು ತುಪ್ಪದಲ್ಲಿ ಅದ್ಕೊಳ್ತಾ ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಪಾತ್ರೆಯಲ್ಲಿ ಹಾಕಿ ಮುಚ್ಚಿಡಿ. ತಣ್ಣಗಾದರೆ ಆನಂತರ ಒತ್ತೋ ಶಾವಿಗೆ ಮಾಡೋವಾಗ ಹೊತ್ತಲಿಕ್ಕಾಗಲ್ಲ. ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಿಮಗೆ. ಇಲ್ಲಿ ಕೈ ಸುಡೋ ಕಾರಣ ನಾನು ಬೇಗ ಇಲ್ಲಿ ಪಾತ್ರೆಗೆ ಇಡ್ತಾ ಇದ್ದೀನಿ. ಈ ರೀತಿ ಮುಚ್ಚಿ ಪಕ್ಕಕ್ಕಿಡಿ, ಇಲ್ಲ ಹಾಟ್ ಬಾಕ್ಸಲ್ಲೂ ಹಾಕ್ಕೋಬೋದು. ಒಂದು ವೇಳೆ ನಾವು ಜಾಸ್ತಿ ಮಾಡ್ತೀವಿ ಅನ್ನೋರು ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ಳಿ. ನನ್ನ ಹತ್ರ ಇರೋ ಒತ್ತೋ ಶಾವಿಗೆ ಮಿಷಿನ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೇಲೆ ನೀವು ನೋಡಿದ್ರಲ್ವ, ಅದನ್ನು ತಿರುಗಿಸ್ಲಿಕ್ಕೆ ಈ ಮಧ್ಯೆ ಬಂದು ನಾವಿಲ್ಲಿ ಅಕ್ಕಿ ಹಿಟ್ಟಿದು ಮುದ್ದೆ ಇಡಲಿಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಅದನ್ನು ಪಕ್ಕಕ್ಕೆ ತೆಗೆದು ಈ ಒಂದು ಇದರಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಇಡೋದು. ಹೋಲ್ಸ್ ಕಾಣಿಸ್ತಿದೆ ಅಲ್ವಾ ನಿಮಗೆ. ಇದನ್ನೆಲ್ಲ ಸ್ವಲ್ಪ ತುಪ್ಪದಿಂದ ಸವರ್ಕೊಂಡಿದ್ದೀನಿ ಮೊದಲು. ಆನಂತರ ಅದರೊಳಗಡೆ ಒಂದು ಅಕ್ಕಿ ಹಿಟ್ಟಿನ ಮುದ್ದೆಯನ್ನು ಇಟ್ಟು ಮೇಲೆ ಒಬ್ಬರು ತಿರುಗಿಸ್ತಾ ಇರಬೇಕು, ಕೆಳಗಡೆ ಒಬ್ಬರು ಈ ರೀತಿ ಪ್ಲೇಟ್ ಇಟ್ಕೊಂಡು ಈ ರೀತಿ ನಾವು ರೌಂಡ್ ಶೇಪಲ್ಲಿ ಮಾಡ್ಕೋಬೋದು. ನೋಡಿ, ಹೊತ್ತೋವಾಗಲೇ ಈ ರೀತಿ ರೌಂಡ್ ಶೇಪನ್ನು ನಾವು ತಂದ್ಕೋಬೇಕು. ಈಗ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಒಳ್ಳೆ ವೈಟ್ ಕಲರಲ್ಲಿ ಬಂದಿದೆ. ಎರಡನೇದು ಸಹ ಮಾಡಿ ತೋರಿಸ್ತಾ ಇದ್ದೀವಿ ನೋಡಿ. ನನ್ನ ಹತ್ರ ಇರೋ ಈ ಮಿಷಿನ್ ಮಾಡಲಿಕ್ಕೆ ಇಬ್ಬರಿರಬೇಕು. ಒಂದು ವೇಳೆ ಹೊತ್ತೋ ಶಾವಿಗೆ ಮಾಡೋದೇ ಇದ್ದರೆ ಅದು ಬೇಕಾದರೆ ಒಬ್ಬೊಬ್ಬರೇ ಮಾಡ್ಕೋಬೋದು. ಸ್ಟೀಲ್ದು ಚಿಕ್ಕ ಸೈಜ್ ಬರುತ್ತಲ್ವ ಅದರಲ್ಲಾದರೆ. ನೋಡಿ, ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನಮ್ಮ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಇದೆ ಇದು ಒತ್ತು ಶಾವಿಗೆ ಮಾಡೋವಂಥ ಮಿಷಿನ್ನು, ತುಂಬ ಚೆನ್ನಾಗಿರುತ್ತೆ. ಅದು ನಾನು ಹೇಳಿದಾಗೆ ಒಬ್ಬರಿರಬೇಕು ಎಕ್ಸ್ಟ್ರಾ. ಈಗ ಪುನಃ ಅದನ್ನು ತುಪ್ಪದಲ್ಲಿ ಸವರ್ಕೊಂಡು ಎರಡನೇದು ಸಹ ನಾನು ಇಡ್ತಾ ಇದ್ದೀನಿ. ಎರಡನೇ ಮುದ್ದೆಯನ್ನು ಸಹ ಇಟ್ಟು ಈಗ ತೋರಿಸ್ತಾ ಇದ್ದೀನಿ ನೋಡಿ. ಮೇಲೆ ಒಬ್ಬರು ಈ ರೀತಿ ತಿರುಗಿಸ್ತಾ ಇದ್ದರೆ ಕೆಳಗಡೆ ಒಬ್ಬರು ಈ ರೀತಿ ಪ್ಲೇಟ್ ಇಟ್ಕೊಂಡು ನಮಗೆ ಈ ರೀತಿ ರೌಂಡ್ ಶೇಪ್ ಮಾಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು. ನಾನು ಆಗಿರೋದನ್ನು ಪ್ಲೇಟ್ಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಒತ್ತು ಶಾವಿಗೆ ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ಅಂತ. ಈಗ ಇದನ್ನು ನಾಲ್ಕನೇದನ್ನು ಸಹ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ರೌಂಡ್ ಶೇಪಲ್ಲಿ ತಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಆಗಿರೋದೆಲ್ಲ ಒಂದು ಪ್ಲೇಟ್ಗೆ ತೆಗೆದುಕೊಂಡಿದ್ದೀನಿ. ಈಗ ಕಾಯಿ ಹಾಲು ರೆಡಿ ಆಯಿತು, ಒತ್ತು ಶಾವಿಗೆನೂ ರೆಡಿ ಆಯಿತು. ಆಹಾ, ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ನನಗೆ ಗೊತ್ತಾಯಿತು ನಿಮಗೆ ಬಾಯಲ್ಲಿ ನೀರು ಬರ್ತಿದೆ ಅಂತ. ನೀವು ಸಹ ಟ್ರೈ ಮಾಡಿ. ನನಗಂತೂ ತಿನ್ನಬೇಕು ಅಂತ ಅನ್ನಿಸ್ತಿದೆ. ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ, ವೈಟಾಗಿ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಈಗ ನಾನು ಪ್ಲೇಟ್ಗಿಲ್ಲಿ ಒಂದು ಎರಡು ಹಾಕ್ಕೊಂಡು ಅದ್ರ ಮೇಲೆ ಕಾಯಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ಬಾಯಲ್ಲಿ ನೀರು ಬರ್ತಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.